ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಗೆಳೆಯರೆ. ಇವತ್ತಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ತಮ್ಮಲ್ಲಿ ನೋಡಿದ ಪ್ರಕಾರ ನಿಮಗೆ ಗೊತ್ತಿರುತ್ತೆ, ಆಯುಷ್ಮಾನ್ ಭಾರತ್ ಯೋಜನೆಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಏನಪ್ಪಾ ಆಯುಷ್ಮಾನ್ ಭಾರತ್ ಯೋಜನೆ ಅಂದ್ರೆ, ಇದಕ್ಕೆ ಯಾರೆಲ್ಲ ಅರ್ಹರು, ಇದನ್ನ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಇದರ ಉಪಯೋಗಗಳು ಅಂದ್ರೆ ಏನು, ಇದ್ರ ಎಷ್ಟು ಕವರ್ ಆಗುತ್ತೆ, ಇದನ್ನೆಲ್ಲ ನೋಡೋಣ ಸ್ನೇಹಿತರೆ. ಯಾರಿಗೆಲ್ಲ ಕವರ್ ಆಗುತ್ತೆ ಇದನ್ನೆಲ್ಲ ನೋಡೋಣ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ನೀವು ಬೆಲ್ ಐಕನ್ ಒತ್ತಿದಲ್ಲಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನಿಮಗೆ ಕಾಣಿಸುತ್ತೆ. ಅದನ್ನ ಒತ್ತಿದಲ್ಲಿ ನಾನು ಹಾಕುವ ಎಲ್ಲಾ ವಿಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು ಗೆಳೆಯರೆ. ಈಗ ಬನ್ನಿ, ಏನಪ್ಪ ಇವತ್ತಿನ ವಿಷಯ, ನಿಮಗೆ ನಾನು ಆಲ್ರೆಡಿ ತಿಳಿಸಿರುವ ಪ್ರಕಾರ ಆಯುಷ್ಮಾನ್ ಭಾರತ್ ಈ ಯೋಜನೆ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಫಸ್ಟ್ ನಾವು ಇದನ್ನ ತಿಳ್ಕೊಳ್ಳೋಣ. ಆಯುಷ್ಮಾನ್ ಭಾರತ್ ಯೋಜನೆ ಎಂದರೆ ಏನು ಅಂತ ಹೇಳ್ಬಿಟ್ಟು ನೋಡೋಣ ಗೆಳೆಯರೆ. ನೋಡಿ, 2018ರಲ್ಲಿ ಸೆಪ್ಟೆಂಬರ್ ಅಲ್ಲಿ ಈ ಒಂದು ಸ್ಕೀಮ್ ನ ತಗೋಬರ್ತಾರೆ, ಈ ಒಂದು ಯೋಜನೆ ತರ್ತಾರೆ. ಇದೊಂದು ಅತಿ ದೊಡ್ಡ ರಕ್ಷಾ ಕವಚವಾಗಿದೆ ಗೆಳೆಯರೆ. ಹೌದು, ಇದನ್ನ ಏನಕ್ಕಪ್ಪ ಮಾಡಿದ್ರು ಅಂದ್ರೆ ಎಲ್ಲರಿಗೂ ಸಮವಾದ ಟ್ರೀಟ್ಮೆಂಟ್ ಸಿಗ್ಬೇಕು, ಬಡವರಿಗೆ ಒಂಥರ ಟ್ರೀಟ್ಮೆಂಟ್, ಶ್ರೀಮಂತರಿಗೆ ಒಂಥರ ಟ್ರೀಟ್ಮೆಂಟ್ ಆಗಬಾರ್ದು, ಎಲ್ಲರಿಗೂ ಒಂದೇ ತರ ಟ್ರೀಟ್ಮೆಂಟ್ ಆಗಬೇಕು, ಎಲ್ಲರೂ ಆರೋಗ್ಯವಾಗಿದ್ರೇನೆ ನಮ್ಮ ದೇಶ ಸಬಲವಾಗಿರುತ್ತೆ ಅನ್ನುವ ನಿಟ್ಟಿನಲ್ಲಿ ಈ ಒಂದು ಸ್ಕೀಮ್ ನ ತಗೋಬರ್ತಾರೆ. ಇದನ್ನ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಎರಡು ಸೇರಿ ಈ ಒಂದು ಯೋಜನೆನ ತಂದಿರೋದು. ಹೌದು, ಇದುವರೆಗೂ ಇಲ್ಲ ಅಂತ ಹೇಳಿದ್ರು 25ರಿಂದ 25 ಕೋಟಿ ಕ್ಯಾಶ್ಲೆಸ್ ಕಾರ್ಡ್ ನ ಹೊಂದಿದೆ. ಇದನ್ನ 2011 ಸೆನ್ಸಸ್ ಸರ್ವೆ ಮುಖಾಂತರ ಈ ಒಂದು ಯೋಜನೆಯನ್ನ ತಗೋಬರ್ತಾರೆ. ಹೌದು, ಯಾರಿಗೆಲ್ಲ ಇದಕ್ಕೆ ಹಾಕ್ಲಿಕ್ಕೆ ಎಲಿಜಿಬಿಲಿಟಿ ಇದೆ, ಅರ್ಹತೆ ಏನೇನಿದೆ ಈ ಒಂದು ವಿಡಿಯೋದಲ್ಲಿ ನೋಡೋಣ ಗೆಳೆಯರೆ. ಏನಪ್ಪ ಎಲಿಜಿಬಿಲಿಟಿ ಏನಿರಬೇಕು ಅಂತ ನೀವು ಕೇಳಿದ್ರೆ, ನೋಡಿ, ಅವರಿಗೆ ಬೈಕ್ ಮತ್ತೆ ಕಾರ್ ಇರಬಾರ್ದು. ಹಾಗೆ ಯಾರು ಬೀಚ್ ಹತ್ರ ಅಂದ್ರೆ ಸಮುದ್ರದ ಹತ್ರ ಮನೆ ಇರುತ್ತಲ್ವಾ, ಅವ್ರ ಹತ್ರ ಮೋಟರೈಸ್ಡ್ ಬೋಟ್ ಇದ್ರೆ ಸಿಗಲ್ಲ ಗೆಳೆಯರೆ. ಹಾಗೆ ಕೃಷಿ ಯಂತ್ರೋಪಕರಣಗಳು ಅಂದ್ರೆ ಕೃಷಿಗೆ ನೀವೇನಾದ್ರೂ ಬಳಸ್ತಾ ಇರ್ತೀರಲ್ವಾ, ಅಂದ್ರೆ ಮಿಷಿನ್ಸ್ಗಳು, ಅಂತವ್ರು ಇದ್ರೂ ಸಹ ಈ ಒಂದು ಯೋಜನೆಗೆ ಅರ್ಹರ ಇರಲ್ಲ. ಹಾಗೆ ಏನಾದ್ರೂ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಇರುತ್ತಲ್ವಾ, ಸೊ ಅದನ್ನು ಸಹ 50,000ದ ಲಿಮಿಟ್ ಮೇಲ್ಪಟ್ಟಿದ್ದು ಅಥವಾ 50,000 ಇದ್ರೆ ಲಿಮಿಟ್ ಅಂತವ್ರಿಗೂ ಸಹ ಈ ಒಂದು ಯೋಜನೆಗೆ ಅರ್ಹರಲ್ಲ. ಹಾಗೇನೆ ಗೌರ್ಮೆಂಟ್ ಎಂಪ್ಲಾಯ್ ಆಗಿರಬಾರ್ದು, ಸರ್ಕಾರಿ ಯೋಜನೆಗಳಲ್ಲಿ ಯಾವುದೂ ಸಹ ಅವರಿಗೆ ಸವಲತ್ತುಗಳನ್ನ ಸಿಗ್ತಾ ಇರಬಾರ್ದು. ಹಾಗೆ ನೋಡಿ, ಸರ್ಕಾರಿ ಸಂಸ್ಥೆಗಳಲ್ಲೂ ಸಹ ಇವರೊಂದು ಯೋಜನೆ ಮಾಡ್ತಾ ಇರಬಾರ್ದು. ಹಾಗೆ ಅವ್ರ ಮಂತ್ಲಿ ಸ್ಯಾಲ್ರಿ ಅಂತ ಹೇಳಿದ್ರೆ ತಿಂಗಳ ಸಂಬಳ 10,000 ಮೇಲ್ಪಟ್ಟಿರಬಾರ್ದು. ಹಾಗೆ ಮನೆಯಲ್ಲಿ ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಹೊಂದಿರಬಾರ್ದು. ಹಾಗೇನೆ 5 ಎಕರೆ ಅಗ್ರಿಕಲ್ಚರಲ್ ಲ್ಯಾಂಡ್, ವ್ಯವಸಾಯ ಭೂಮಿ ಇರಬಾರ್ದು. ಆಯ್ತಾ, ಇದು ಇಷ್ಟೂ ಸಹ ನಿಬಂಧನೆಗಳು. ಯೋಜನೆ ಯಾರಿಗೆಲ್ಲ ಸಿಗುತ್ತೆ ಇವಾಗ ನೋಡೋಣ ಬನ್ನಿ. ಆಯ್ತಾ, BPL card ಇದ್ದವ್ರಿಗೆ ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರೆ. BPL ಅಂದ್ರೆ ಬಿಲೋ ಪಾವರ್ಟಿ ಲೆವೆಲ್ ಅಲ್ವಾ. ಸೊ ಅಂದರೆ ಕೆಳ ವರ್ಗದ ಅಂತ ಹೇಳಿದ್ರೆ ನೋಡಿ, ಸಾಮಾನ್ಯ ವರ್ಗದವ್ರು ಏನಿರ್ತಾರೆ ಅಂಥವ್ರಿಗೆ ಯಾರಿಗೆಲ್ಲ ಟ್ರೀಟ್ಮೆಂಟ್ಗೆ ಬಡವರಾಗಲಿ ಶ್ರೀಮಂತರಾಗಲಿ ಯಾರಿಗೆಲ್ಲ ಈ ಟ್ರೀಟ್ಮೆಂಟ್ನ ಅವಶ್ಯಕತೆ ಇರುತ್ತೋ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೆ ಆರೋಗ್ಯ ಸಿಗಲಿ ಅನ್ನುವ ನಿಟ್ಟಿನಲ್ಲಿ ಈ ಒಂದು ಯಾರಿಗೆಲ್ಲ ಬಿಲೋ ಪಾವರ್ಟಿ ಲೆವೆಲ್ ಕಾರ್ಡ್ ಅಂದರೆ BPL ಕಾರ್ಡ್ನ ಬಡವರಿಗೆ ಅಲ್ವಾ ಕೊಡೋದು, ಅಂಥವ್ರಿಗೆ ಈ ಒಂದು ಸ್ಕೀಮ್ ಅಡಿಯಲ್ಲಿ ಅವರು ತಗೋಬೋದು. ಆಯಿತಾ. ಹಾಗೆ ನೋಡಿ, ಮಹಿಳೆಯರಿಗೆ ಗಂಡಸರು ಯಾರಿರಲ್ವೋ ಅಂಥವ್ರಿಗೇನು ಸಹ ಈ ಒಂದು ಕಾರ್ಡ್ ಸಿಗುತ್ತೆ. ಹಾಗೆ ಮಕ್ಕಳಿಗೆ, ಹಾಗೆ ಏಜ್ ಆಗಿರೋರಿಗೆ ನೋಡಿ, ಈಗ ಇನ್ನೊಂದು ಅಪ್ಡೇಟ್ ಬಂದಿದೆ. ಈಗ ಆಲ್ರೆಡಿ ನಿಮ್ಮ ಹತ್ರ ಈ ಆಯುಷ್ಮಾನ್ ಕಾರ್ಡ್ ಇದ್ದಲ್ಲಿ ಮತ್ತೆ ನೀವೇನಾದ್ರು ನಮ್ಗೆ 70 ವರ್ಷ ದಾಟಿದೆ ಅಂತ ಹೇಳಿದ್ರೆ ಅಂಥವ್ರಿಗೆ ಅಥವಾ ನಿಮ್ಮ ಮನೇಲಿ ಯಾರಿಗಾದರೂ 70 ವರ್ಷ ದಾಟಿದ್ದಲ್ಲಿ ಈಗ ಇನ್ನೊಂದು ಯೋಜನೆ ಬಿಟ್ಟಿದ್ದಾರೆ. ಈಗ ಒಂದು 10 ದಿನದಿಂದ ಇನ್ನೊಂದು ಯೋಜನೆ ಬಿಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಏಜ್ ಆಗಿರೋರ್ಗೂ ಸಹ ಇನ್ನೊಂದು ಆಯುಷ್ಮಾನ್ ಕಾರ್ಡ್, ಅಂದರೆ ಇದಕ್ಕೆ ಅಪ್ಡೇಟ್ ವರ್ಷನ್ ಅಂತಲೇ ಹೇಳ್ಬೋದು. ಆ ಕಾರ್ಡು ಸಹ ಬಂದಿದೆ. ಅದನ್ನು ಸಹ ಅರ್ಜಿ ಹಾಕಿ ಅಥವಾ ನಿಮ್ಮ ಮೊಬೈಲಲ್ಲೇ ಸಹ ಅದನ್ನು ಸಹ ನೀವು ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ ಫಿಸಿಕಲಿ ಚಾಲೆಂಜ್ಡ್ ಅಂತ ಹೇಳಿದ್ರೆ ವಿಕಲಚೇತನರು ಇರ್ತಾರಲ್ಲ, ಅಂಥವ್ರಿಗೂ ಸಹ ಈ ಒಂದು ಕಾರ್ಡ್ ಸಿಗುತ್ತೆ. ಅಂದರೆ ಹಾಗೆ ಜಮೀನು ಇಲ್ಲದೆ ಇರೋವಂಥವ್ರಿಗೆ, ಜಮೀನು ಇರಬಾರ್ದು, ಯಾವುದೇ ಥರ ಅಗ್ರಿಕಲ್ಚರಲ್ ಜಮೀನು ಇರಬಾರ್ದು. ನಾನು ಅವಾಗಲೇ ಹೇಳಿದೆ ಅಲ್ವಾ, 5 ಎಕರೆ ಒಳಗಿರಬೇಕು ಅಂತ ಹೇಳ್ಬಿಟ್ಟು, ಆ ಥರ 5 ಎಕರೆ ಜಮೀನು ಇರಬಾರ್ದು ಅಂಥವ್ರಿಗೆ ಮಾತ್ರ ಈ ಒಂದು ಸ್ಕೀಮ್ ಅಡಿಯಲ್ಲಿ ಕಾರ್ಡ್ ಸಿಗುತ್ತೆ. ಬನ್ನಿ ಸ್ನೇಹಿತರೆ, ಆಯುಷ್ಮಾನ್ ಭಾರತ್ ಯೋಜನೆ ಅಂತ ಏನು ಅಂತ ತಿಳ್ಕೊಂಡ್ವಿ, ಅದಕ್ಕೆ ಎಲಿಜಿಬಿಲಿಟಿ ಏನು ಅಂತ ತಿಳ್ಕೊಂಡ್ವಿ, ಅದಕ್ಕೆ ಕ್ರೈಟೀರಿಯಾ ಅಂತ ಹೇಳಿದ್ರೆ ಯಾರಿಗೆಲ್ಲ ಸಿಗುತ್ತೆ ಯಾರಿಗೆಲ್ಲ ಸಿಗಲ್ಲ ಅಂತಲೂ ನೋಡಿದ್ವಿ. ಈ ಕಾರ್ಡ್ ಓಕೆ ಸಿಗುತ್ತೆ ಸಿಗಲ್ಲ ಓಕೆ, ಆದರೆ ಇದನ್ನು ತಗೊಂಡು ಏನು ಉಪಯೋಗ, ಇದ್ರ ಬೆನಿಫಿಟ್ ಏನು ಅಂತ ನೀವು ಕೇಳಿದ್ರೆ ಇವಾಗ ಅದ್ರ ಬಗ್ಗೆ ನೋಡೋಣ ಬನ್ನಿ. ನೋಡಿ, ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲೂ ಎಲ್ಲ ಥರ ಸೌಕರ್ಯಗಳಿರಲ್ಲ ಅಲ್ವಾ ಗೆಳೆಯರೆ. ಅವಾಗ ಏನು ಮಾಡ್ತೀವಿ, ನಮ್ಮ ಹತ್ರದ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತೀವಿ. ಆದರೆ ದುಡ್ಡಿದ್ರೆ ಸರಿ, ದುಡ್ಡಿಲ್ಲ ಅಂತ ಹೇಳಿದ್ರೆ ಬಡವರಾಗಿದ್ರೆ ಏನು ಮಾಡಬೇಕು, ಅಂಥವ್ರ ಹತ್ರ ದುಡ್ಡಿರಲ್ಲ. ಅಂಥವ್ರಿಗೂ ಸಹ ಹೆಲ್ಪ್ ಆಗಲಿ ಅನ್ನುವ ನಿಟ್ಟಿನಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಎರಡೂ ಸೇರಿ 5 ಲಕ್ಷ ತನಕ ನಿಮಗೆ ಈ ಒಂದು ವಿಮೆನ ಕೊಡ್ತಾ ಇದೆ. ಅಂದ್ರೆ ಇನ್ಶೂರೆನ್ಸ್ ಅಡಿಯಲ್ಲಿ ನಿಮಗೆ ಈ ಒಂದು 5 ಲಕ್ಷದವರೆಗೂ ನಿಮಗೆ ರಿಯಾಯಿತಿಯನ್ನ ಕೊಡ್ತಾ ಇದ್ದಾರೆ. ಹೌದು ಗೆಳೆಯರೆ, ನೋಡಿ, ಯಾವುದೆಲ್ಲ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲು ಬರುತ್ತಾ? ಇಲ್ಲ ಗೆಳೆಯರೆ, ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲೂ ಬರಲ್ಲ, ನಿಮಗೆ ಗೊತ್ತಿರುತ್ತೆ. ಇದ್ರೂ ಸಹ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ನಮ್ಮ ಹತ್ರ ಇದೆ ಆಯುಷ್ಮಾನ್ ಕಾರ್ಡ್ ಅಂತ ಹೇಳಲ್ಲ. ಸೊ ನೋಡಿ, ಈಗ ಆಗಲೇ 47% ಅಷ್ಟು ಪ್ರೈವೇಟ್ ಹಾಸ್ಪಿಟಲ್ ಅದ್ರ ಜೊತೆ ಟೈಅಪ್ ಆಗಿದೆ. ಆದ್ರೂ ಸಹ ಅವ್ರೇನಾದರೂ ಕೊಡಲ್ಲ ಅಂತ ಹೇಳಿದ್ದಲ್ಲಿ ನೀವು ಆರಾಮ್ಸೆ ಹೋಗಿ ನೀವು ಕಂಪ್ಲೇಂಟ್ ಮಾಡ್ಬೋದು ಗೆಳೆಯರಿಗೆ. ಅದಕ್ಕೆಲ್ಲ ರೈಟ್ಸ್ ಸಹ ನಿಮ್ಮ ಹತ್ರ ಇರುತ್ತೆ. ನಮ್ಮ ಆರೋಗ್ಯದ ಹಕ್ಕು ನಮ್ಮ ಮೇಲೆ ಮಾತ್ರ ಇರುತ್ತೆ. ಆ ಹಕ್ಕನ್ನು ಕೇಳೋದಕ್ಕೆ ಯಾವುದೇ ಥರ ತಪ್ಪಿಲ್ಲ, ಯಾವುದೇ ಥರ ಹಿಂಜರಿಬೇಡಿ, ಹೋಗಿ ಡೈರೆಕ್ಟಾಗಿ ಕೇಳಿ. ಹಾಗೆ ನೋಡಿ, 5 ಲಕ್ಷದವರೆಗೆ ಒಬ್ಬರಿಗಲ್ಲ ಗೆಳೆಯರೆ, ಇದನ್ನು ಹೇಳ್ತೀನಿ, ಇಡೀ ಕುಟುಂಬ, ನಿಮ್ಮ ಕುಟುಂಬದಲ್ಲಿ 4 ಜನ ಇದ್ರು ಅಂತ ಹೇಳಿದ್ರೆ 4 ಜನ ಸೇರಿ 5 ಲಕ್ಷ ಬರುತ್ತೆ ಹೊರತು ಒಬ್ರೊಬ್ರಿಗೆ 5-5 ಲಕ್ಷ ಅಲ್ಲ ಗೆಳೆಯರೆ. ಹಾಗೆ ನೋಡಿ, ನೀವು ಏನಾದರೂ ಸರಿ ಮೇಡಮ್, ನಾನಿವಾಗ ಒಂದು ಟ್ರೀಟ್ಮೆಂಟಿಗೆ ನಾನು ಹೋಗ್ತೀನಿ, ಅದು ನೋಡಿ, ಈ ಒಂದು ಟ್ರೀಟ್ಮೆಂಟ್ ಅಡಿಯಲ್ಲಿ 1354 ರೋಗಗಳನ್ನ ಲಿಸ್ಟ್ ಮಾಡಿದ್ದಾರೆ ಗೆಳೆಯರೆ. ಈ ಲಿಸ್ಟ್ ಅಡಿಯಲ್ಲಿ ಯಾವುದೇ ರೋಗ ಇದ್ರೂ ಸಹ, ಯಾವುದೇ ಅಂದರೆ ಫಾರ್ ಎಕ್ಸಾಂಪಲ್ ನೋಡಿ, ತುಂಬಾ ಏನು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಥವಾ ಸ್ಟಡ್ಸ್ ಹಾಕೋದಿರ್ಬೋದು, ಸೊ ಆ ಥರ ಏನಿರುತ್ತೆ, ಅಥವಾ ಸರ್ಜರೀಸ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಸರ್ಜರಿಗಳಿರ್ಬೋದು, ಆ ಥರದಕ್ಕೆಲ್ಲ ಹೇಗೆ ಇದು ಮಾಡ್ತಾರೆ ಅಂತ ಹೇಳಿ ನಾನು ಹೇಳ್ತೀನಿ ಗೆಳೆಯರೆ. ಈ ಹಾರ್ಟ್ ಅಟ್ಯಾಕು ಅವಕ್ಕೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ನೋಡಿ ಒಂದು ಕೋಡ್ಗಳಿರುತ್ತಂತೆ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳಲ್ಲಿ ಒಂದೊಂದು ಕೋಡ್ಗಳಿಟ್ಟಿರ್ತಾರೆ. ಏನಪ್ಪ ಅಂತ ಹೇಳಿದ್ರೆ 3B, 3A ಈ ಥರ ಸ್ಕೀಮ್ಗಳಿರುತ್ತೆ. ಈ ಒಂದು ಕೋಡ್ ಹಾಕಿದ್ದಲ್ಲಿ ಮಾತ್ರನೇ ಈ ಒಂದು ಸ್ಕೀಮ್ಗೆ ಅರ್ಹರು. ಅದನ್ನು ಡಾಕ್ಟರೇ ಸಹ ನಿಮ್ಮ ಹತ್ತಿರದ ಫಸ್ಟಿಗೆ ಹೋಗ್ಬಿಟ್ಟು ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ತೋರಿಸೋದಕ್ಕಿಂತ ನೋಡಿ, ಇನ್ನೊಂದು ಹೇಳ್ತೀನಿ, ನಿಮ್ಮ ಹತ್ತಿರದ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಆ ಒಂದು ಸೌಲಭ್ಯ ಇಲ್ಲದಲ್ಲಿ ಮಾತ್ರನೇ ಸಹ ಈ ಒಂದು ಸ್ಕೀಮಿಗೆ ಅವರು ಬರ್ದುಕೊಡ್ತಾರೆ. ಆವಾಗಲೇ ಸಹ ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನೀವು ತೋರಿಸ್ಕೊಂಡಿದ್ದಲ್ಲಿ ಮಾತ್ರನೇ ನೀವು ಈ ಒಂದು ಸ್ಕೀಮ್, ಈ ಒಂದು ಯೋಜನೆಗೆ ಅರ್ಹರಾಗಿರ್ತೀರ, ಆಯಿತಾ? ಸೊ ಅಲ್ಲಿ ನೋಡಿ, ಇವಾಗ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಸುಮ್ಮನೆ ಅದಕ್ಕೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು ಬೇಕಾಗುತ್ತೆ, ಸ್ಟಡ್ಸ್ಗಳು ಹಾಕಬೇಕಾಗುತ್ತೆ, ಅಥವಾ ಇನ್ನೇನೋ ಆಗಿರುತ್ತೆ. ಈ ಕ್ಯಾನ್ಸರ್ ಪೇಷಂಟ್ಸ್ಗಳೆಲ್ಲ ಇರ್ತಾರೆ, ಕ್ಯಾನ್ಸರ್ ಎಲ್ಲ ಗುಣಮುಖ ಆಗ್ಬೇಕಂತ ಹೇಳಿದ್ರೆ ಅದಕ್ಕೆ ಅಡ್ವಾನ್ಸಾಗಿ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಆ ಟ್ರೀಟ್ಮೆಂಟಿಗೆಲ್ಲ ನೀವು ಪ್ರೈವೇಟ್ ಹಾಸ್ಪಿಟಲ್ನ, ಅಂದರೆ ಖಾಸಗಿ ಹಾಸ್ಪಿಟಲ್ನ ನೀವು ಅವಲಂಬಿತರಾಗಲೇಬೇಕಾಗತ್ತೆ. ಅಂಥ ಟೈಮಲ್ಲಿ 5ರಿಂದ 30 ಲಕ್ಷದವರೆಗೂ ತನಕ ನಿಮಗೆ ಖರ್ಚುಗಳು ಬೀಳುತ್ತೆ. ಆ 5 ಲಕ್ಷ ಅಂತ ಹೇಳಿದ್ರು ಅದೇನು ಕಡಿಮೆ ಅಮೌಂಟ್ ಏನಲ್ಲ, ತುಂಬ ತುಂಬಾ ದೊಡ್ಡ ಅಮೌಂಟು. ನೀವು ಒಂದೊಂದು ರೂಪಾಯಿನ ಒಂದೊಂದು ಸತಿ ಜೋಡಿಸೋದು ತುಂಬಾ ಕಷ್ಟ ಆಗುತ್ತಲ್ವ ಗೆಳೆಯರೆ, ಅದರಲ್ಲೂ ಹುಷಾರಿಲ್ಲ ಆದ ಟೈಮಲ್ಲಿ. ಸೊ ಅದು ಆ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ಒಂದು ಯೋಜನೆನ ತಂದಿರೋದು ಗೆಳೆಯರೆ. ಹೌದು, ಇವಾಗ ಏನಾದರೂ ಬಿಲ್ಲು, ಇವಾಗ ನೋಡಿ, ಇವಾಗ ಯಾವ ಥರ ಇದನ್ನು ಡಿವೈಡ್ ಮಾಡ್ಕೊತಾರೆ. ಈಗ ಒಂದು ವ್ಯಕ್ತಿಗೆ ಈಗ ಒಂದು ವರ್ಷದಲ್ಲೇ ಈಗ 3-4 ಸತಿ ಆಗಿರುತ್ತೆ. ಅಂದರೆ ಈಗ ನೋಡಿ, ಒಂದು ವರ್ಷದಲ್ಲಿ ಒಂದು ಸತಿ ಅಡ್ಮಿಟ್ ಆಗಿರ್ತಾನೆ, 1 ಲಕ್ಷ ಆಗಿರುತ್ತೆ. ಎರಡನೇ ಸತಿ ಅಡ್ಮಿಟ್ ಆಗ್ತಾನೆ, 2 ಲಕ್ಷ ಆಗಿರುತ್ತೆ. ಮೂರನೇ ಸತಿ ಅಡ್ಮಿಟ್ ಆಗ್ತಾನೆ, ಇನ್ನು ಉಳಿದಿರೋದೆಷ್ಟು? 2 ಲಕ್ಷ. ಅಲ್ಲಿಗೆ 5 ಲಕ್ಷ ಆಗೋಗ್ಬಿಡುತ್ತೆ. ಅಲ್ಲಿಗೆ ಒಂದೇ ವರ್ಷದೊಳಗೆ ಮುಗ್ದೋಗ್ಬಿಡುತ್ತೆ 5 ವರ್ಷ 5 ಲಕ್ಷ. ಇನ್ನು ಮುಂದಿನ ವರ್ಷಕ್ಕೆ ಬರಲ್ವಾ ಅಂತ ನೀವು ಕೇಳಿದ್ರೆ ಇಲ್ಲ ಗೆಳೆಯರೆ, ಇದನ್ನು ಪ್ರತಿ ವರ್ಷವೂ ಸಹ 5-5 ಲಕ್ಷ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ. ಈಗ ನೋಡಿ, ಈ ವರ್ಷದಲ್ಲಿ ನೀವು 2 ಲಕ್ಷ ತನಕ ಟ್ರೀಟ್ಮೆಂಟ್ ತೊಗೊಂಡಿದ್ರೆ ಮುಂದಿನ ವರ್ಷದೊಳಗೆ ಇನ್ನು 3 ಲಕ್ಷ ಇರಲ್ಲ, 5 ಲಕ್ಷನೇ ಆಗಿರುತ್ತೆ. ಏನು ಪ್ರತಿ ವರ್ಷವೂ ನಿಮಗೆ 5-5 ಲಕ್ಷ ಥರ ಗೌರ್ಮೆಂಟ್ ಕೊಡ್ತಾ ಹೋಗ್ತಾರೆ. ಆದರೆ ಒಬ್ಬರಿಗಲ್ಲ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಡೀ ಕುಟುಂಬಕ್ಕೆ 5 ಲಕ್ಷ ರೂಪಾಯಿನ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೊಡ್ತಾ ಇರುವಂಥದ್ದು. ಇವಾಗ ನೋಡಿ, ಒಬ್ಬ ವ್ಯಕ್ತಿ ಸರ್ಜರಿನ 3 ಸಲ 4 ಸಲ ಮಾಡಿಸ್ಕೊಂಡ ಅಂತ ತಿಳ್ಕೊಳ್ಳಿ. ಅಂದರೆ ಫಸ್ಟಿನ ಸತಿ ಸರ್ಜರಿ ಮಾಡಿಸ್ಕೊಂಡಾಗ ಅವರಿಗೆ 3 ಲಕ್ಷನೋ 2 ಲಕ್ಷನೋ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಅವಾಗ ಏನು ಮಾಡುತ್ತೆ ಗೌರ್ಮೆಂಟು? ಫುಲ್ ಅಮೌಂಟ್ನ ಕ್ಲೈಮ್ ಮಾಡುತ್ತೆ. ಅಂದರೆ 2 ಲಕ್ಷ ಅಥವಾ 3 ಲಕ್ಷನ ಫುಲ್ ಅಮೌಂಟ್ನ ಕೊಡುತ್ತೆ. ಹಾಗೆ ಎರಡನೇ ಸತಿ ಸರ್ಜರಿ ಮಾಡಿಸ್ಕೊಂಡ್ರೆ ಅದೊಂದು 2 ಲಕ್ಷ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಅವಾಗ ಏನು ಮಾಡುತ್ತೆ? 50% ಅಷ್ಟೇ ನಿಮಗೆ ರೀಫಂಡ್ ಆಗೋದು. ಅಂದರೆ 50% ಅಷ್ಟು ನೀವು ಅವರಿಗೆ ಅಮೌಂಟ್ ಕೊಂಟನ್ನ ಕೊಡಬೇಕಾಗತ್ತೆ, ಇನ್ನು 50% ನೀವೇ ಕಟ್ಟಬೇಕಾಗತ್ತೆ. ಹಾಗೆಯೇ ಮೂರನೇ ಸತಿ ಏನಾದರೂ ಸರ್ಜರಿ ಮಾಡಿಸ್ಕೊಂಡಲ್ಲಿ 25% ಅಷ್ಟು ನೀವು ಇನ್ನು ಮೂರನೇ ಸತಿ ಸರ್ಜರಿ ಮಾಡಿಸಿದಾಗ 1 ಲಕ್ಷ ಏನಾಗಿರುತ್ತೋ ಆವಾಗ ಬರೀ 25% ಅಷ್ಟೇ ಸಹ ಗೌರ್ಮೆಂಟ್ ಕೊಡೋದು. ಇನ್ನು 75% ಅಮೌಂಟ್ನ ನೀವೇ ಹಾಕಬೇಕಾಗುತ್ತೆ. ಅಂದರೆ 25% ಅಂದರೆ 25,000 ಗೌರ್ಮೆಂಟ್ ಕೊಟ್ಟರೆ ಇನ್ನು 75,000ನ ನೀವೇ ಕಟ್ಟಬೇಕಾಗುತ್ತೆ. ಹೌದು ಗೆಳೆಯರೆ. ಹಾಗೆ ನೋಡಿ, ಇದು ಒಂದೇ ಸತಿ ಇವಾಗ ನಾವು ಹಾಸ್ಪಿಟ್ಲಿಗೆ ಹೋದ ತಕ್ಷಣನೇ ಒಂದೇ ಸತಿ 5 ಲಕ್ಷ ಏನಾದರೂ ಬಿಲ್ ಆಗಿದ್ರೆ 5 ಲಕ್ಷನೂ ಒಂದೇ ಸತಿ ಕ್ಲೈಮ್ ಆಗುತ್ತಾ ಅಂತ ನೀವು ಕೇಳಿದ್ರೆ ಇಲ್ಲ ಗೆಳೆಯರೆ. ಈಗ ನೋಡಿ, ಒಂದು ಸತಿ ಮೆಡಿಸನಿಗೆ ಒಂದು ಖರ್ಚಾಗಿರ್ಬೋದು, ಬೆಡ್ ಚಾರ್ಜಸ್ ಆಗಿರ್ಬೋದು, ಅಥವಾ ಅವ್ರು ಕೊಟ್ಟೋ ಕನ್ಸಲ್ಟೇಷನ್ ಫೀಸ್ ಆಗಿರ್ಬೋದು, ಅಥವಾ ನಿಮ್ಮ ಮೆಡಿಸನ್ಸ್ಗಳಾಗಿರ್ಬೋದು, ಯಾವುದು ನಿಮಗೆ ಹೆಚ್ಚು ವೆಚ್ಚದಲ್ಲಿ ಯಾವುದು ಜಾಸ್ತಿ ಇರುತ್ತೋ ಆ ಬಿಲ್ಲನ್ನು ಫಸ್ಟ್ ಪ್ರಿಫರೆನ್ಸ್, ಅಂದರೆ ಫಸ್ಟ್ ಅದಕ್ಕೆ ಮಾನ್ಯತೆ ಕೊಟ್ಟು ಅದನ್ನು ಕ್ಲೈಮ್ ಮಾಡ್ತಾರೆ. ಆಮೇಲೆ ನಂತರದಲ್ಲಿ ಒಂದೊಂದೇ ಬಿಲ್ನ ಕ್ಲೈಮ್ ಮಾಡ್ತಾ ಹೋಗ್ತಾರೆ ಗೆಳೆಯರೆ. ಯಾವುದು ಫಸ್ಟಿಗೆ ಜಾಸ್ತಿ ಇರುತ್ತೋ ಅದನ್ನು ಫಸ್ಟ್ ಪ್ರಿಫರೆನ್ಸಾಗಿ ತೊಗೊತಾರೆ, ಇನ್ನು ಉಳಿದನ್ನು ಲೇಟರ್ ಆನ್ ಅವರು ಮಾಡ್ಕೊತಾರೆ, ಆಯಿತಾ? ಹಾಗೆ ನೋಡಿ, ಇದಕ್ಕೆ ಏನೆಲ್ಲ ಬೇಕು, ಯಾವ ರೀತಿ ನಾವು ಅಪ್ಲೈ ಮಾಡಬೇಕು, ಈ ಕಾರ್ಡ್ ನಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಗೆಳೆಯರೆ. ನೋಡಿ, ನೀವು ನಿಮ್ಮ ಮೊಬೈಲಲ್ಲೇ ಸಹ ಈ ಒಂದು ಕಾರ್ಡ್ನ 15ರಿಂದ ಅರ್ಧ ಗಂಟೆ ಅಂದರೆ 30 ನಿಮಿಷದೊಳಗೆ ಈ ಒಂದು ಕಾರ್ಡ್ನ ನೀವು ಪಡಿಬೋದು ಗೆಳೆಯರೆ, ನಿಮ್ಮ ಮೊಬೈಲಲ್ಲೇ. ನಿಮಗೇನಾದರೂ ಗೊತ್ತಾಗಿಲ್ಲ, ಅದನ್ನು ಸಹ ನೀವು ನನಗೆ ಒಂದು ವಿಡಿಯೋ ಮಾಡಿ ತೋರಿಸಿ ಅಂತ ಹೇಳಿದರೆ ನಿಮಗೋಸ್ಕರ ನಾನು ಅದನ್ನು ಸಹ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಅದೇ ಆದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು ಮಾಡಲಿಕ್ಕೆ ಆಗಿದ್ರೆ ಮಾತ್ರನೇ ನಾನು ಆ ಒಂದು ವಿಡಿಯೋನ ಮಾಡಿ ಹಾಕ್ತಿರ್ತೀನಿ, ಆಯಿತಾ?
ಹಾಗೆ ನೋಡಿ, ನಿಮಗೆ ಏನಾದರೂ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಸೇವಾ ಸಿಂಧು ಪೋರ್ಟಲ್ ಇರುತ್ತಲ್ವ, ಅದರಲ್ಲೂ ಸಹ ಹೋಗಿ ಅಪ್ಲೈ ಮಾಡ್ಬೋದು. ಹಾಗೆಯೇ ನೋಡಿ, ಆರೋಗ್ಯ ಸುರಕ್ಷಿತ ಅಧಿಕಾರಿಗಳಿರ್ತಾರಲ್ವ, ಅವರು ಸಹ ಈ ಒಂದು ಕಾರ್ಡನ್ನ ಮಾಡಿಕೊಡ್ತಾರೆ. ಅಥವಾ ಕಾರ್ಯಕರ್ತೆಯರು ಏನಿರ್ತಾರೆ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಟೀಚರ್ಸ್ಗಳು ಅವರೆಲ್ಲ ಇರ್ತಾರಲ್ವ, ಸೊ ಅವರಿಗೂ ಸಹ ನೀವು ಇನ್ಫಾರ್ಮೇಷನ್ನ ಕೇಳ್ಬೋದು. ಅವರು ಸಹ ನಿಮ್ಮ ಮನೆ ಬಾಗಿಲಿಗೆ ಸಹ ಬಂದು ಈ ಒಂದು ಕಾರ್ಡನ್ನ ಮಾಡಿಕೊಡ್ತಾರೆ ಗೆಳೆಯರೆ. ಹಾಗೆ ಸರ್ಕಾರಿ ಆರೋಗ್ಯ ಅಧಿಕಾರಿಗಳಿರ್ತಾರಲ್ವ, ಅವ್ರ ಹತ್ರನೂ ಹೋಗ್ಬಿಟ್ಟು ನೀವು ಹೋಗಿ ಕೇಳ್ಬೋದು. ಅಥವಾ ನಿಮ್ಮ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಎಲ್ಲಿರುತ್ತೋ ಅಲ್ಲಿ ಹೋಗ್ಬಿಟ್ಟು ಈ ಒಂದು ಆಯುಷ್ಮಾನ್ ಭಾರತ್ ಯೋಜನೆ ನಮಗೆ ಕಾರ್ಡ್ ಬೇಕು ಅಂತ ಹೇಳಿದ್ರೆ ಅವರಲ್ಲೂ ಸಹ ನೀವು ಈ ಒಂದು ಕಾರ್ಡನ್ನ ಪಡಿಬೋದು ಗೆಳೆಯರೆ. ಹಾಗೆ ಇದಕ್ಕೆ ಬೇಕಾಗಿರೋದು ಇಷ್ಟೇ, ನಿಮ್ಮ ಆಧಾರ್ ಕಾರ್ಡ್ ಮತ್ತು ಫೋನ್ ನಂಬರ್. ಏನು ನಿಮ್ಮ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಅಟ್ಯಾಚ್ ಆಗಿರುತ್ತೋ ಆ ಒಂದು ಆಧಾರ್ ಕಾರ್ಡ್ ಮತ್ತು ಫೋನ್ ನಂಬರ್ ನಿಮ್ಮ ಹತ್ರ ಇದ್ದರೆ ಸಾಕು, ನೀವು ಆಟೋಮೆಟಿಕ್ಕಾಗಿ ಈ ಒಂದು ಕಾರ್ಡನ್ನ ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬೋದು. ಇದನ್ನು ಹಾರ್ಡ್ ಕಾಪಿನ ತೊಗೊಂಡೋಗ್ಬೇಕನ್ನೋದು ಏನೂ ಇಲ್ಲ. ನಿಮಗೆ ಒಂದು ಸಾಫ್ಟ್ ಕಾಪಿ ನೀವು ಮೊಬೈಲಲ್ಲಿ ತೊಗೊಂಡು ನೀವು ಸಾಫ್ಟ್ ಕಾಪಿ ಅಥವಾ ಫೋಟೋ ಗೀಟೋ ಹೊಡ್ಕೊಂಡಾದರೂ ಇಟ್ಕೋಬೋದು. ಅಥವಾ ಆನ್ಲೈನಲ್ಲಿ ನೀವು ಅಪ್ಲೈ ಮಾಡಿದರೆ, ನಿಮ್ಮ ಮೊಬೈಲಿಂದಲೇ ನೀವು ಅಪ್ಲೈ ಮಾಡಿದರೆ ನಿಮ್ಮ ಮೊಬೈಲ್ಗೆ ಸಹ ಒಂದು ಕಾರ್ಡ್ ಡೌನ್ಲೋಡ್ ಆಗಿರುತ್ತೆ. ಅದನ್ನು ಸಹ ನೀವು ಹಾಸ್ಪಿಟ್ಲಲ್ಲಿ ತೋರಿಸಿದ್ರೆ ಸಾಕಾಗುತ್ತೆ. ಆ ಒಂದು ಕಾರ್ಡ್ ಒಳಗೆ ನಿಮಗೊಂದು ನಂಬರ್ನ ಕೊಟ್ಟಿರ್ತಾರೆ, ಆ ಒಂದು ನಂಬರ್ ಹೇಳಿದ್ರೆ ಸಾಕು, ಆಯಿತಾ? ಅದ್ರ ಜೊತೆಗೆ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ನಿಮಗೆ ಆರಾಮಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಸೌಲಭ್ಯವನ್ನು ಪಡಿಬೋದು ಗೆಳೆಯರೆ. ಹೌದು, ಹಾಗೆ ನೋಡಿ, ಇದನ್ನು ನೀವು ಯಾವುದೇ ಥರ ಈ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ತುಂಬ ಜನ ಇದ್ದಾರೆ, ಸೊ ಇಲ್ಲ ಇದು ವರ್ಕೇ ಆಗಲ್ಲ, ಸುಮ್ಮನೆ ಇದೆಲ್ಲ ವೇಸ್ಟು, ಹಂಗೆ ಹಿಂಗೆ ಅಂತಲೂ ಇರ್ತಾರೆ. ಆದರೆ ನಮ್ಮ ಹಕ್ಕು ನಮ್ಮ ಕೈಯಲ್ಲಿರುತ್ತೆ ಗೆಳೆಯರೆ, ನಾವು ಹೋಗಿ ಕೇಳಬೇಕಾಗತ್ತೆ. ನೀವು ಫಸ್ಟ್ ಅದನ್ನು ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಈ ಒಂದು ಹಾಸ್ಪಿಟಲ್ ಅಂದರೆ ಪ್ರೈವೇಟ್ ಹಾಸ್ಪಿಟಲ್ಲು ಈ ಆಯುಷ್ಮಾನ್ ಭಾರತಕ್ಕೆ ಅಂದರೆ ಗೌರ್ಮೆಂಟ್ ಏನಿದೆ ಅದು ಟೈಅಪ್ ಆಗಿದೆಯಾ ಇಲ್ವಾ ಅದನ್ನು ನೀವು ತಿಳ್ಕೊಳ್ಳಿ. ಇನ್ನು ಒಂದು ವೇಳೆ ಅದು ಟೈಅಪ್ ಆಗಿದ್ದಲ್ಲಿ ಎಲ್ಲ ಹಕ್ಕು ನಿಮ್ಮ ಹತ್ರ ಇರುತ್ತೆ, ನೀವು ಹೋಗಿ ಡೈರೆಕ್ಟಾಗಿ ಕೇಳ್ಬೋದು. ಅವ್ರೇನಾದರೂ ಆಗಲ್ಲ ಅಂದ ವೇಳೆ ನೀವು ಹೋಗಿ ಕಂಪ್ಲೇಂಟ್ ಸಹ ಮಾಡ್ಬೋದು, ಆಯಿತಾ? ಯಾಕೆ ಅಂದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಯಾರಿಗೇ ಆಗಲಿ 1 ರೂಪಾಯಿನೂ ಸಹ ಹಾಗೆ ಬರೋಲ್ಲ ಅಲ್ವಾ ಗೆಳೆಯರೆ? ನೋಡಿ, ಯಾರಿಗೆಲ್ಲ ಈ ಕಾರ್ಡ್ ಫಸ್ಟಿಗಿರುತ್ತೋ ಹಳ್ಳಿಯವರಾಗಿರ್ಬೋದು, ಅಂಥವ್ರು ಫಸ್ಟು ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯತಲ್ಲೂ ಸಹ ಇದೊಂದು ಕಾರ್ಡ್ ಮಾಡಿಸ್ಕೊಡ್ತಾರೆ. ಅಲ್ಲೂ ಹೋಗ್ಬಿಟ್ಟು ನೀವು ಇದನ್ನು ತಗೋಬೋದು, ಆಯಿತಾ? ಫಸ್ಟು ನಿಮ್ಮ ಹತ್ತಿರದ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲೇನಾದರೂ ಟ್ರೀಟ್ಮೆಂಟ್ ಆಗಲ್ಲ ಅಂತ ಒಂದು ವೇಳೆ ನಿಮಗೆ ಡಾಕ್ಟರ್ಸ್ಗಳೇ ಸಜೆಸ್ಟ್ ಮಾಡ್ತಾರೆ ಇದ್ರ ಬಗ್ಗೆ. ನಿಮಗೆ ಡಾಕ್ಟರ್ಗಳೇ ಯಾವ ಹಾಸ್ಪಿಟ್ಲಲ್ಲಿ ಈ ಒಂದು ಯೋಜನೆ ಇದೆ ಅಂತ ಹೇಳ್ಬಿಟ್ಟು ನೀವು ಕೇಳಿದ್ರೆ ಅವರೂ ಸಹ ಹೇಳ್ತಾರೆ. ಎಲ್ಲರೂ ಸಹ ಈ ಒಂದು ಯೋಜನೆಯನ್ನು ಯೂಸ್ ಮಾಡ್ಕೊಳ್ಳಿ, ಆಯಿತಾ? ಎಲ್ಲ ಯೋಜನೆಗಳು ಇರುತ್ತೆ ಗೆಳೆಯರೆ, ಆದರೆ ನಮಗೆ ಗೊತ್ತಿರಲ್ಲ ಅಷ್ಟೇ. ನಾವು ಎಲ್ಲದನ್ನು ಸದುಪಯೋಗ ಮಾಡಿಕೊಂಡ್ರೇ ಸಹ ನಮಗೂ ಒಳ್ಳೆಯದಾಗುತ್ತೆ. ಹಾಗೆ
ನೀವು ಈ ಒಂದು ಸ್ಕೀಮ್ಗೆ ಅರ್ಹರು ಇಲ್ಲದ್ರೂ ಸಹ ಬೇರೆಯವರಿಗೆ ಹೆಲ್ಪ್ ಆಗುತ್ತೆ. ಅಂಥವರಿಗೆ ನೀವೇ ನಿಮ್ಮ ಮೊಬೈಲಿಂದ ಅವರಿಗೆ ಮಾಡಿಕೊಡಿ. ಇದರಿಂದ ನಿಮ್ಮ ಬೇರೆಯವ್ರ ಹೆಲ್ತಿಗೂ ಸಹ ಒಂದು ಒಳ್ಳೇದಾಗುತ್ತೆ. ಹಾಗೆ ನೀವು ಒಂದು ಜೀವನ ಉಳಿಸೋ ಕೆಲಸನೂ ಸಹ ಮಾಡಿದೋಗೆ ಆಗುತ್ತೆ ಅಲ್ವಾ? ಸೊ ಸರ್ಕಾರನೇ ಇಷ್ಟೊಂದು ಸೌಲಭ್ಯ ಕೊಡ್ತಾ ಇರಬೇಕಾದ್ರೆ ನಾವ್ಯಾಕೆ ಹಿಂದೆ ಮುಂದೆ ನೋಡೋಣ, ಏನಿರುತ್ತೋ ಅದನ್ನು ಉಪಯೋಗ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ನಾನು ಹೇಳುವ ಮಾಹಿತಿ ನಿಮಗೆ ಏನಾದರೂ ಇಷ್ಟವಾಗಿದ್ದಲ್ಲಿ ಅಥವಾ ನಿಮಗೆ ಇದನ್ನ ಹೇಗೆ ಅಪ್ಲೈ ಮಾಡಬೇಕು ಮೊಬೈಲಲ್ಲಿ ಅಂತ ಏನಾದರೂ ತಿಳ್ಕೊಬೇಕಾಗಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಹೇಗೆ ಮಾಡಬೇಕು ಮೊಬೈಲಲ್ಲಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಗೆಳೆಯರೆ, ಆಯಿತಾ? ಹಾಗೆ ನಿರಂತರ ನನ್ನ ಅಪ್ಡೇಟ್ಸ್ನ ನೋಡೋದಕ್ಕೆ ದಯವಿಟ್ಟು ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ ಬೆಂಬಲಿಸಿ. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಗೆಳೆಯರೆ.